ಅಧಿಕಾರಿಗಳು ಬರಬೇಕು, ಎಲ್ಲ ಜಿಲ್ಲಾಧ್ಯಕ್ಷರು ಬರಬೇಕು. ಮೊದಲನೇದಾಗಿ ಕಾಲ್ನಡಿಗೆಯಲ್ಲಿ ಎಲ್ಲ ಹೆಣ್ಮಕ್ಳಿಗೆ ಮೊದಲನೇ ಸ್ಥಾನವನ್ನ ಕೊಡ್ತಾ ಇದ್ದೀವಿ. ಮುಂದೆ ನೀವು ನಡೀರಿ, ನಿಮ್ಮ ಹಿಂದ್ಗಡೆ ಎಲ್ಲ ಜಿಲ್ಲಾಧ್ಯಕ್ಷರು ಮುಂದೆ ನಡೀರಿ, ಆಮೇಲೆ ನಾವು ರಾಜ್ಯದವರು ನಿಮ್ಮ ಹಿಂದೆ ಬರ್ತೀವಿ. ಎಲ್ಲ ಶಿಸ್ತಾಗಿ ನಡೀರಿ. ಐತಿಹಾಸಿಕ ಹೋರಾಟದಲ್ಲಿ ಕೈ ಜೋಡಿಸೋಣ. ನಾಳೆ ಬೆಳಿಗ್ಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಪಾದಯಾತ್ರೆಯನ್ನ ಮಾಡಬೇಕಾಗತ್ತೆ. ಎಲ್ಲರಿಗೂ ಮಲಗಲಿಕ್ಕೆ, ಹಾಸಿಗೆ, ಆ, ಸ್ನಾನ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡಲಾಗಿದೆ, ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇನ್ನು ಒಂದು ಗಂಟೆ ಎರಡು ಕಿಲೋಮೀಟರ್ ನಡೆದ ತಕ್ಷಣನೇ ನಿಮ್ಗೆಲ್ಲರಿಗೂ ಟೀ ವ್ಯವಸ್ಥೆಯನ್ನ ಒಂದ್ ಕಿಲೋಮೀಟರ್ ಅಲ್ಲಿ ಟೀ ವ್ಯವಸ್ಥೆಯನ್ನ ಮಾಡಲಾಗಿದೆ. ಆ, ವಿಶೇಷವಾಗಿ ಪಾದಯಾತ್ರೆಯ ಬಗ್ಗೆ ನಿಮ್ಗೆಲ್ಲ ಗೊತ್ತಿರುತ್ತೆ. ಪಾಪ ದೂರ ದೂರದಿಂದ ಊರಿಂದ ಎಲ್ಲರೂ ಬಂದಿದ್ದೀರಾ. ಎಲ್ಲರ ಶ್ರಮದ ಫಲವಾಗಿ, ಎಲ್ಲ ಕಾರ್ಯಕರ್ತರ ನಡಿಗೆಯ ಫಲವ ಪ- ಫಲವಾಗಿ ಇವತ್ತು ಈ ಪಾದಯಾತ್ರೆ ಐತಿಹಾಸಿಕ ಪಾದಯಾತ್ರೆ ಆಗಿದೆ. ಆದ್ರಿಂದ ಎಲ್ಲರೂ ಸಹ ಹೆಜ್ಜೆಯನ್ನು ಹಾಕೋದ್ರ ಮುಖಾಂತರ ಇನ್ನು ಬಿಡದಿಗೆ ಎಷ್ಟು ಕಿಲೋಮೀಟರ್ ಇದೆ? ಒಂಬತ್ತು ಕಿಲೋಮೀಟರ್ ನಡಿಬೇಕು ನಾವು ರಾತ್ರಿ ಒಳಗಡೆ. ಅಲ್ಲಿ ಹೋದ್ಮೇಲೆ ಆರಾಮಾಗಿ ಎಲ್ಲರೂ ಮಲಗಿ ಊಟ ಮಾಡಿ, ಬೆಳಿಗ್ಗೆ ಮತ್ತೆ ಎಲ್ಲ ಏಳು ಗಂಟೆ ಒಳಗಡೆ ಎಲ್ಲ ರೆಡಿ ಆಗ್ಬೇಕಾಗತ್ತೆ. ಏಳು ಗಂಟೆಗೆ ಮತ್ತೆ ನಾವು ಪುನಃ ಪ್ರಾರಂಭ ಮಾಡಬೇಕಾಗತ್ತೆ. ಬೆಳಿಗ್ಗೆ ಜಾಸ್ತಿ ಜನ ಇರಬೇಕಾಗತ್ತೆ, ಯಾಕಂದ್ರೆ ಒಂದ್ ಕಡೆ ಕರ್ನಾಟಕ ಬಂದಿರುತ್ತೆ, ಒಂದ್ ಕಡೆ ನಮ್ಮ ಪಾದಯಾತ್ರೆ ಇರುತ್ತೆ. ಎಲ್ಲರನ್ನು ಯಾರ್ಯಾರು ಇವತ್ತು ಮನೆಗೆ ಹೋಗಿದ್ದಾರೆ ಮತ್ತೆ ರಿಟರ್ನ್ ಎಲ್ಲರೂ ಕರ್ಸ್ಕೊಳ್ಳೋಣ. ಯಾರ್ಯಾರು ಬಸ್ಸಲ್ಲಿದ್ದಾರೆ ಎಲ್ಲರನ್ನು ಇಳಿಸೋಣ, ಹೆಜ್ಜೆಯನ್ನು ಹಾಕೋಣ. ಯಾರು ಬಸ್ಸಲ್ಲಿದ್ದಾರೆ ನೋಡಿ, ಅಣ್ಣಂದಿರೆಲ್ಲ ಬರ್ರಿ, ಇಳೀರಿ.